ಮೂರ್ನಾಲ್ಕೈದು ಸಮುದಾಯಗಳು ಅವಕ್ಕೆ ಪರ್ಯಾಯ ಈಗ ಇದು ಆಗೋದ್ರಿಂದ ಈಗ ಅವ್ರನ್ನ ತ್ರೀ ದೂರ ಸೇರಿಸ್ಬೇಕಾ ಅಥವಾ ಅವ್ರನ್ನ ಟೂ ಎ ಮುಂದುವರ್ಸ್ಕೊಂಡು ಕೂಡ ಕೌಂಟಲ್ಲಿ ತಗೋಬೇಕಾ ಅಡ್ಕೌಂಟ್ ನಮ್ಗೆ ಏನಾಗಿದೆ ಈಗ ಮಿಜ್ರಾತಿಯಲ್ಲಿ ತೊಗೊಳ್ಳಿ ಬರಬೇಕು ಎಲ್ಲರೂ ಕೂಡ ಅಂದರೆ ಕನಿಷ್ಠ ಪಕ್ಷ ಆ ನಾನು ಹೇಳ್ತೇವೆ ಕೆಲವೊಂದು ಟು ಎಲ್ಲ ಹಿಂದೂ ಗಾಣಿಗ ಹಿಂದೂ ಬಣಜಿಗರು ಹಿಂದೂ ಸಾದರು ಕುಂಬಾರ ಅದರ ಮಾಲಿದಾರ ಈಗೆಲ್ಲನು ಕೂಡ ಇದ್ದಾವೆ ಒಂದಾಗ ಟು ಎಲ್ಲಿದ್ದಾರೆ ಆ ಟು ಎದಿಂದ ಅವರು ಅವ್ರು ಲಿಂಗಾಯತ ವೀರಶೈವ ಅಥವಾ ವೀರಶೈವ ಲಿಂಗಾಯತ ಅವ್ರಿಗೂ ಬರ್ಸಿಲ್ಲ ಲಿಂಗಾಯತ ಅಥ್ವ ಬರ್ಸಿಲ್ಲ ಅವರೆಲ್ಲರು ಬರ್ತಾರೆ ಹಿಂದೂ ಗಣಿಗಳು ಹಿಂದೂ ಸಾವಿರ ಕೋಟಿ ಬರ್ಸೋದ್ರಿಂದ ಅವರೆಲ್ಲರೂ ಟೂ ಎದಾಗ ಹೋಗ್ತಾರೆ ಆ ಜನಸಂಖ್ಯೆ ನೀರು ತೊಗೊಂಡ್ರೆ ಅದೊಂದು ಜನಸಂಖ್ಯೆ ಅದೇ ಒಂದು ಇಪ್ಪತ್ತೈದು ಲಕ್ಷ ಆಗುತ್ತೆ ಸೊ ಹೀಗಾಗಿ ಲಿಂಗಾಯತ ಜನಸಂಖ್ಯೆ ಒಂದು ಸಹ ಒಂದು ಕೋಟಿಗಿಂತ ಜಾಸ್ತಿ ಇದೆ ಈಗ ನಮ್ಮದಿರುವಂಥ ಸಮಸ್ಯೆಗಳು ಅದನ್ನು ಅಧ್ಯಯನ ಮಾಡಿದಾಗ ನಾವು ತಿಳ್ಕೊತೀವಿ ಅದೆಲ್ಲವನ್ನು ಮೂಡಿಸಿ ಅದಕ್ಕೂ ಸಹ ನೀನು ಅವ್ರನ್ನ ಅಲ್ಲೇ ಇಟ್ಟುಕೊಂಡು ಡೌಟ್ ಮಾಡುವಂಥದ್ದು ಒಂದು ಭಾಗ ಅವ್ರಿಗೆ ಅವ್ರ ಲಿಂಗಾಯತ ಅದು ಅಂತ ಪರಿಷ್ಲೂ ಕೂಡ ಬೇರೆ ಕಾಣಿಗಳಿದ್ದಾರೆ ನಾವು ಲಿಂಗಾಯತ ಗಾಣಿಗಳಿದ್ದಾರೆ ನಾವು ಲಿಂಗಾಯತ್ ಸಾವಿರಿದ್ದಾರೆ ಅವ್ರಿಗೆ ಏನೋ ಒಂದು ವ್ಯವಸ್ಥೆ ಮಾಡಬೇಕಾಗ್ತದೆ ಅದನ್ನು ನಾನು ಕ್ಯಾಬಿನೆಟ್ನಲ್ಲಿ ಮಾತಾಡ್ತೀನಿ ನೀನು ಮಾತಾಡಿ ಅದು ಮಾತಾಡಿ ಒಟ್ಟಾರೆ ಇದು ಲಿಂಗಾಯತ ಜನಸಂಖ್ಯೆ ಯಾವುದು ಕಡಿಮೆ ಆಗಿರೋದ್ರೆ ಅದು ಯಾರಿಗೂ ತಪ್ಪಲ್ಲ ಕಾತ್ರಗಳು ತಪ್ಪಲ್ಲ ಯಾವುದೂ ತಪ್ಪಲ್ಲ ನಾವು ಟು ಎ ಮೀಸಲಾತಿಗಾಗಿ ಮತ್ತೂರಡ್ ಕ್ರೀಡಾ ಟೈಮ್ ಲಿಂಗಾಯತ್ ರೆಡ್ಡಿಗೋದು ರೆಡ್ ಡಿ ಎಸ್ತಾರೆ ತ್ರೀ ಎ ಹೋಗಿರ್ತಾರೆ ಅವ್ರನ್ನ ಇವೆಲ್ಲನ ನಾವು ತೆಗೆದುಕೊಂಡು ನೋಡಿದಾಗ ಲಿಂಗಾಯತ ಪಾಪ್ಯುಲೇಷನು ಇನ್ನೂ ಕನಿಷ್ಠ ಒಂದು ಇಪ್ಪತ್ತೈದು ಮೂವತ್ತೈದು ನಲವತ್ತು ಲಕ್ಷ ಆಗ್ತದೆ ಲಿಂಗಾಯಿ ಒಂದು ಕೋಟಿಗಿಂತ ಜಾಸ್ತಿ ಆಗ್ತದೆ ಇವ್ರನ್ನ ಯಾವ ರೀತಿ ನಾವು ಏನು ತ್ರೀ ಬಿಗೆ ತೆಗೆದವಲ್ಲ ಅಲ್ಲಿ ತರಬೇಕು ಅದಕ್ಕೆ ಆ ಸಮುದಾಯಗಳು ಒಪ್ತಾರ ಏನಾಗುತ್ತೆ ಇಲ್ಲ ಟೂ ತಗಿದಾರ ಸೊ ಅಥವಾ ಅಲ್ಲಿನೇ ಟೂಯದಲ್ಲಿ ಅವ್ರನ್ನಿಟ್ಟು ಅವ್ರನ್ನ ಇವ್ರು ಲಿಂಗಾಯತ ಉಪ್ಪ ಮಕ್ಕಳಿಗೆ ಹೋದ್ ಕೌಂಟ್ ಮಾಡಿ ಇದು ಮಾಡಬೇಕಾ ಇದೆಲ್ಲವೂ ಕೂಡ ಇದೆ ಅಷ್ಟು ಸರಳಗಳು ಕೂಡ ಇಲ್ಲ ಎಲ್ಲ ಸಮುದ್ರಗಳು ಒಪ್ಪಬೇಕಲ್ಲ ಇದ್ರಿ ಸೊ ಹೀಗೆ ಅದನ್ನು ನಾವು ಅಲ್ಲಿಯೂ ಕೂಡ ಚರ್ಚೆ ಮಾಡ್ತೀವಿ ಸೊ ನಾವು ಅಲ್ಲಿನೇ ಇಟ್ಕೊಂಡು ಅಲ್ಲಿನೇ ಕೋಯಿದಾಗ ನಾವು ಭಾಳ ಸಮುದ್ರ ಆಗ್ಬಿಟ್ಟು ಅವ್ರನ್ನ ಲಿಂಗಾಯತ ಪ್ರಗಣಿಸಿ ಲಿಂಗಾಯತದಲ್ಲಿ ಇದು ಮಾಡಿ ನಮಗೆ ಬಂದಿರುವಂಥದ್ದು ಈಗ ನೆಸ್ಟು ನಮ್ಮ ಜನಸಂಖ್ಯೆ ಅಂತ ಜನಸಂಖ್ಯೆ ಅಂದರೆ ಅವಾಗ ಅವೆಲ್ಲರೂ ಕೌಂಟ್ ಆಗಿರೋ ಸುಮಾರು ಮೂವತ್ತೈದು ನಾರು ವರ್ಷ ಜಾಸ್ತಿ ಆಗ್ತದೆ ಇಪ್ಪತ್ತೈದು ಆಗ್ಬೋದು ಮೂವತ್ತೈದು ನಲವತ್ತು ಆಗ್ಬೋದು ಹೀಗಾಗಿ ಒಂದು ಕೋಟಿ ಬಂದು ಜಾಸ್ತಿ ಲಿಂಗಾಯ್ತು ತಂದೆ ಕಾರಣ ನಾವು ಕಾರಣ ಇದೀವಿ ನಾವು ಕೂಯೆ ಮೀಸಲಾತಿ ಲಿಂಗಾಯತದ ಪರಿಶೀಲನೆ ನಮ್ಗೆ ಮೀಸಲಾತಿ ಸಿಗಲ್ಲ ಹಿಂದೂ ಗಾಣಿಗರ ಪರಿಶೀಲನೆ ಮೀಸಲಾತಿ ಸಿಗ್ತದೆ ಹಿಂದೂ ಸಾಧರ ಪರಿಶೀಲನೆ ಸಿಗ್ತದೆ ಹಿಂದೂ ಲಿಂಗಾಯತ ಸಾಧು ಒಂದು ಪ್ರಶ್ನೆ ಸಿಗಲ್ಲ ಹಿಂದೂ ಮಣಿಜಿಗರತ್ ಬರೆದ್ರೆ ಸಿಗಲ್ಲ ನಮ್ಗೆ ಮೀಸಲಾತಿ ಸಿಗ್ತದೆ ಹಿಂದೂ ಲಿಂಗಾಯತ ಪಣಜ್ ಬರೋದ್ರೆ ಸಿಕ್ಕ ಲಿಂಗಾಯತ ಸಿಗ್ತದೆ ಅದು ಆ ಮೀಸಲಾತಿ ಊಹೆ ಸಿಕ್ಕಲ್ಲ ಲಿಂಗ ಲಿಂಗಾಯತ್ ರೆಡ್ಡಿ ಎದು ಬರ್ಷಿದ್ರೆ ಅವ್ರಿಗೆ ತ್ರೀಯ ದೀಸ ಸಿಕ್ಕಲ್ಲ ಇಲ್ಲೇ ಇದೆ ನೋಡಿ ಅವ್ರ ಲಿಂಗಾಯತ್ ರೆಡ್ಡಿ ಅವ್ರ ಪರಿಸ್ಥಿತಿ ಹಿಂಗಿರಲ್ಲ ಸೊ ಹೀಗಾಗಿ ಇದೆಲ್ಲನೂ ಕೂಡ ಐದರ ನಾವು ಬಿದಾಗ ತರಬೇಕು ತ್ರಿಬೀದ ಬರ್ಬೇಕಾದ ಸಮುದಾಯದ ಬಹುತೇಕ ನನ್ನ ಪ್ರಕಾರ ಒಬ್ಬರಿಗಿರ್ಲಿಲ್ಲ ಒಬ್ಬದೇರೋ ನನ್ನ ಪ್ರಕಾರ ಅವ್ರು ಅಲ್ಲಿಂದ ಅವ್ರನ್ನ ಕೌಂಟ್ ಮಾಡುವಂಥದ್ದಾಗ ಕೌಂಟ್ ಮಾಡಿದರೆ ನಮಗೆ ಎಷ್ಟೇ ನಮ್ಮ ಜನಸಂಖ್ಯೆ ಏನಾದರೂ ನಮ್ಮ ಪೊಲಿಟಿಕಲ್ ಸ್ಟ್ರೆಂತ್ ಬೇಕಾಗ್ತದೆ ಮುಚ್ಚಿ ಮರಿಲ್ಲ ಎಲ್ಲರೂ ಮಾಡ್ತಾರೆ ಬೇರೆಯವ್ರಿಗೆ ಅದಕ್ಕೆ ನಾವು ಗೌರವಿಸೋಣಕ್ಕೆ ನಮ್ದೇನೋ ಆಪ್ಷನ್ ಇಲ್ಲ ನಮ್ಮ ಇವತ್ತು ಜನಸಂಖ್ಯೆ ಏನಿದೆ ಅಲ್ಲ ಇದು ಮೋರ್ ದೆನ್ ಒನ್ ಕ್ರೋರ್ ಆಡ್ತದೆ ಒನ್ ಕ್ರೋರ್ ಹತ್ತು ಲಕ್ಷ ಆಗ್ಬೋದು ಇಪ್ಪತ್ತು ಲಕ್ಷ ಆಗ್ಬೋದು ಜಾಸ್ತಿನೇ ಆಗ್ಬೋದು ಹೇಳಿದ್ರು ಯಾಕೆ ನಮ್ಗೆ ಹೇಳಿದೀನಿ ಇದನ್ನೆಲ್ಲರೂ ಚರ್ಚೆ ಮಾಡ್ತೀನಿ ಇದಕ್ಕೇನ ಪರ್ಯಾಯ ಮಾರ್ಗ ಇದೀನಾ ಅದಕ್ಕೆ ಕಷ್ಟ ಇದೆ ಯಾಕಂದ್ರೆ ಆ ಸಮುದಾಯಗಳು ಒಪ್ಲಿಕ್ಕಿಲ್ಲ ಸಮುದಾಯಗಳು ಅವ್ರು ಒಪ್ಲಿಕ್ಕಿಲ್ಲ ಇದೆಲ್ಲ ಸಮಸ್ಯೆಗಳು ಇದನ್ನ ಹೆಂಗೆ ಬರೀರಿಸಬೇಕು ಏನಾದರೂ ಉಪಾಯಗಳದವ ಅಂತ ಹೇಳಿ ಆದರೆ ಇಷ್ಟೇ ಯಾವುದೇ ಸಂಘರ್ಷಗಳಲ್ಲ ಎಲ್ಲರೂ ಕೂಡ ನಮ್ಮ ಲಿಂಗಾಯತ ಇದಕ್ಕೆ ಪ್ರಶ್ನೆ ಬಂದಾಗ ನಾವು ಕೂತ್ಕೊಂಡು ಚರ್ಚೆ ಮಾಡಿ ಇದನ್ನ ಒಂದು ತರ್ತೀವಿ ಗಂಟಾರೆ ಇಷ್ಟು ಹೇಳಕ್ ಬಯಸ್ತೇನೆ ನಮ್ಮ ಜನಸಂಖ್ಯೆ ಎಪ್ಪತ್ತೈದು ಲಕ್ಷ ಅಲ್ಲ ನಮ್ಮ ಜನಸಂಖ್ಯೆ ಒಂದು ಕೋಟಿ ಜಾಸ್ತಿ ಇದೆ ಯಾಕಿದೆ ಅನ್ನೋದು ನಿಮ್ಗೆ ಹೇಳಿದ್ದೀನಿ ಇದನ್ನು ನಾನು ಸಂಪುಟ ಸಭೆಯಲ್ಲಿ